ಕಲ್ಕಿ. This is also ಕಲ್ಕಿ. Is here is a ಲೋಸ್ಕೋದಿ. ಹಿಂಗಲ್ಲ ಬ್ರೋ. ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ Rohan. Welcome back to my YouTube channel. ಎಲ್ಲರೂ ಹೆಂಗದ್ರಿ? ಎಲ್ಲರೂ ಆರಾಮದಿರ್ತಿರ್ಬೇಕು. ಇವತ್ತಿನ ಬ್ಲಾಗ್ ಏನಂದ್ರಪ್ಪ, ನಾವು ಹೊಂಟೇವು ಮಾಡಿ ತಿರುಗಾಡಕ್ಕೆ ಬರ್ರಿ ಹೋಗುನು, ಏನೇನು ಮಾಡ್ತೇವೆ ತೋರಿಸ್ತೇವೆ. Let's go. ಜೀವನದಲ್ಲಿ ಹಿಂಗೆ ತಿರುಗಾಡೋದು ಇರ್ಬೇಕು ಇರ್ಬೇಕು.
ಮೀನಾಕ್ಷಿ, ಮೀನಾಕ್ಷಿ, ಎಂಥ ಒಳ್ಳೆ ಮಕ್ಕಳಿಗೆ ಜನ್ಮ ಕೊಟ್ಟೆ. ಒಂದೊಂದು ಒಂದೊಂದು ಮುತ್ತು ಕಣೆ.
ಇವನೇನ್ ಮಾಡ್ತಾ ಇದ್ದಾನಿಲ್ಲಿ?
ಇವರು ಬಂದ್ಬಿಟ್ಟು
ಇದೆ, ಇಲ್ಲೊಂದು ಸಮಸ್ಯೆ ಖಂಡಿತ ಇದೆ.
ಇವರು ಬಂದ್ಬಿಟ್ಟು ಸೂರ್ಯ ಸೂರ್ಯ ಅಂತ ಹಗಲಲ್ಲಿ ಬೆಳಕಂತಾರೆ, ಕತ್ಲಲ್ಲಿ ಕರ್ಕಂತಾರೆ.
ಕೊಡಿ, ನಮ್ಮ ಮನೆಗೆ ಹಾಕ್ತೀನಿ ವಿಡಿಯೋ ನಿಮ್ಮ ಮತ್ತೆ.
ಕರ್ಕಂತವನೆ.
ದೇವ್ರು ನಿನ್ಗೆ ಒಳ್ಳೇದು ಮಾಡ್ತದ. ಥು, ನಿನ್ ಜನ್ಮಕ್ಕೆ ಹೋಗು.
ಇಲ್ಲೇ ನಾವು ಈಗ ತಿನ್ನಾಕ ಮುಂದೆ ಬರ್ರಿ ತಿನ್ನು. ಏನ್ ನಮ್ಗೆ ಹೆಂಗ್ ಗೊತ್ತಿಲ್ಲ ಬ್ರೋ ಇಲ್ಲಿ ತಿನ್ನೋದು.
ಏನ್ ಬೇಕು?
ಏನಿದೆ?
ಏನ್ ಬೇಕು?
ಇದನ್ನೆಲ್ಲ ಕಣ್ಣಿಂದ ನೋಡಿ ಕಂಗಾಲ ಆಗ್ಬಿಟ್ಟಿದೀನಿ. ಬೇಕಣ್ಣ, ಈ ಲೋಪರ್ ನನ್ ಮಗನ್ ತಲೆ ಬೇಕೇ ಬೇಕು.
ಹೇಳಿ ಬ್ರೋ. ನೋಡ್ರಿ, ಬಿಟ್ಟು ಬಿಟ್ಟ ತಿನ್ನತಾನ ಇದನ್ ತಿನ್ನಾಗ. ಯಾರ ರಾಣಿ ಸೂರ್ಯ ಅಣ್ಣಕ್ಕ ಬೋಳಿ ಮಗ ಕೈದ.
ನನಗಂತೂ ನನಗಂತೂ ಈ ಜೀವನವೇ ಬೇಸರವಾಗಿ ಹೋಗ್ಬಿಟ್ಟಿದೆ. ಛೀ.
ನಾವು ಏನು ಬೇಡ ಚಿಕನ್ ಅಲ್ಲ, ಅದಕ್ಕೆ ಬೋಟಿ ಗಲೀಜ್ ಬೋಟಿ ಏನಂತಾರ?
ಓಟಿ
ಬೋಟಿ ಅಣಾಕ್ ಬರ ಯಾರು ಮಾನ್ಯ ಏನೋ ಅಂದಿಲ್ಲ ಡೈಲಾಗ್ ಏನದ
ಡಮಣ ಡಮಣ
ಊಟ ಯಾವ್ದು ಇವನ್ ಏನಾಗ್ತಿದ್ಯವಲ್ಲ
ಲೂಸ್ಕುದಿ
ಸಂಜೆಗೆಲ್ಲ ಅವ ಹಿಂದಿ ವೈಟ್ ಶರ್ಟ್ ಅವನು. ಹಾ
ಹೇಳಿ ಬೇಕತ್ರ.
ಹ್ಮ್ ಒನ್ ತರ್ಟಿ ಟೈಮಿಂಗ್ಸ್ try ಮಾಡಿ ಟ್ರೈ ಮಾಡಿ ಹೇಳ್ತೇವ್ರಿ, ಇವಾಗ ಹೇಳಲ್ಲ. ಇವಾಗ ನಾವು ಕೊಟ್ ಹೇಳಿದಂತ ಡಿಶ್ ಅವ್ರು ಮಾಡಿ ಕೊಟ್ಟಾರ. ನೋಡ್ ಬರ್ರಿ, ಟೇಸ್ಟ್ ಮಾಡು. This is ಮನಿ ಕುತ್ ಪರೋಟ,
ಕುತ್ತು ಪರೋಟ, ಕುತ್ತು ಪರೋಟ ಅಲ್ಲ, ಕುತ್ತು ಪರೋಟ.
ಕುತ್ತು ಪರೋಟ. ಅಲ್ಲಿ ಅಣ್ಣ ಅಲ್ಲಿ ಬರ್ರಿ, ತಿನ್ನೋಣ. ತಿನ್ ನೋಡಿ ಹೆಂಗೈತಿ ಹೇಳು. ನಮ್ಮ ಹಳ ತಿಂದ್ ನೋಡಿ ಹೆಂಗೈತಿ ಅಂತ ಹೇಳ್ತಾನ ಇವಾಗ. ಬ್ರೋ, ಹೇಗಿದೆ?
मारो मुझे, मारो मारो मुझे, मारो मारो। नहीं, ये मजाक हो रहा है, एक सेकंड।
ಹೆಂಗೈತೆ ರೋಹನ್? ಚೆನ್ನಾಗಿದೆ ಬ್ರೋ. ಇದು this is also chicken. ಇದು ತತ್ತಿ, ಮೊಟ್ಟೆ ಭಾರಿ ಐತಿ.
ನಾನು ಏನ್ ತಪ್ಪು ಮಾಡಿದ್ದೀನಿ? ನಾನೇನಯ್ಯ ತಪ್ಪು ಮಾಡ್ದೆ? ನಾನು ಎಲ್ಲಿ ತಪ್ಪು ಮಾಡ್ದೆ?
ಬಂದ್ ತಿನ್ರಿ ಇಲ್ಲಿ ಯಾರು ಬೆಂಗಳೂರ್ದಾಗತ್ರಿ. ಆಲ್ಸೋ ಅರ್ಧ ಮುರ್ಧ ಕುದ್ದಿ ತತ್ತಿ. ಹೆಂಗಿತ್ತು ಊಟ ಬ್ರೋ? ಹೆಂಗಿತ್ತು? ಚೆನ್ನಾಗಿ ಚೆನ್ನಾಗಿ ಮುಗೀತು. ಅನ್ನ ಚೆನ್ನಾಗೈತೆ ಅಂದ್ರೆ ಮುಗೀತು.
ಕಲಿಕೆ ಚೆನ್ನಾಗಿತ್ತು ನೋಡಿ.
ಹಾಯ್ ಮಕ್ಕಳೇ. ಕಲ್ಕಿ ಮತ್ತು ಬಯಾಲಜಿ ಸೂಪರ್ ಚೆನ್ನಾಗಿದೆ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ. Thank you for the ಮಂಡಿ ನೋಡಿಪ್ಪ. Thanks bro, bye bye, good night childrens.